ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. Nitish Kumar ಆಗಾಗ ಮಾಡುವ ಕೆಲವು ಕೆಲಸಗಳು ಅಥವಾ ಕೃತ್ಯಗಳು ಅವರ ಮಾನಸಿಕ ಆರೋಗ್ಯದ ಬಗ್ಗೆ ಸಾಕಷ್ಟು ಪ್ರಶ್ನೆಗಳನ್ನು ಎತ್ತುತ್ತವೆ. ಆದರೆ ಅದು ಚುನಾವಣೆ ಸಂದರ್ಭದಲ್ಲಿ ಇರೋದಿಲ್ಲ, ಚುನಾವಣಾ ಪ್ರಚಾರಗಳಲ್ಲಿ ಕಾಣೋದಿಲ್ಲ, ಬೇರೆ ಸಮಯದಲ್ಲಿ ಮಾತ್ರ ಕಾಣುತ್ತೆ ಅನ್ನೋದು ಮಾತ್ರ ಒಂದು ರೀತಿ ಪವಾಡ ಅದು. ಆದರೆ ಈಗ ಒಂದು ಕೃತ್ಯ ಹೊರಗಡೆ ಬಂದಿದೆಯಲ್ಲ, ಅದು ಕೇವಲ ಅವರ ಮಾನಸಿಕ ಸ್ಥಿತಿಯನ್ನು ಮಾತ್ರ ಬಿಂಬಿಸ್ತಾ ಇದೆಯಾ ಅಥವಾ BJP ಸಹವಾಸ ಅವರನ್ನ ಈ ಕೆಲಸ ಮಾಡಿಸ್ತಿದ್ಯಾ ಅನ್ನುವಂಥ ಅನುಮಾನ ಮೂಡುತ್ತೆ. ಏನದು ಕೃತ್ಯ ಅಂತಂದ್ರೆ, ಮುಸ್ಲಿಂ ಮಹಿಳೆಯ ಹಿಜಾಬನ್ನ ಬಲವಂತಕ್ಕೆ ಎಳೆದಿತ್ತು. ಸೊ ಏನಿದು ಘಟನೆ ಮತ್ತು ಈ ಘಟನೆಯ ಸಂದರ್ಭದಲ್ಲಿ ನಾವು ಈ ಹಿಂದಿನ Nitish Kumar ಕೃತ್ಯಗಳು ಅಥವಾ ನಡವಳಿಕೆ, ಮಾನಸಿಕ ಸ್ಥಿತಿ ಬಗ್ಗೆ ಅನುಮಾನ ಮೂಡಿಸಿದಂತಹ ಘಟನೆಗಳನ್ನು ನೆನಪಿಸಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ. ಸೊ ಏನಾಗ್ತಿತ್ತು, ಪಟ್ನಾದಲ್ಲಿ, ಬಿಹಾರದ ರಾಜಧಾನಿ ಪಟ್ನಾದಲ್ಲಿ ಆಯುಷ್ ಡಾಕ್ಟರ್ಗಳ ಅಪಾಯಿಂಟ್ಮೆಂಟ್ ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮದಲ್ಲಿ ಅಪಾಯಿಂಟ್ ಆಗಿರೋರಿಗೆ ಅವರಿಗೆ ಪ್ರಮಾಣ ಪತ್ರಗಳನ್ನು, ಅಪಾಯಿಂಟ್ಮೆಂಟ್ ಲೆಟರ್ಗಳನ್ನ ಮುಖ್ಯಮಂತ್ರಿ Nitish Kumar ಅವರು ಕೊಡ್ತಾ ಇದ್ರು. ಆ ಸಂದರ್ಭದಲ್ಲಿ ಒಂದು ಮುಸ್ಲಿಂ ಡಾಕ್ಟರ್, ಮಹಿಳಾ ಮುಸ್ಲಿಂ ಡಾಕ್ಟರ್ ಅವರು ಸಹ ಬಂದರು. ಅವರು ಹಿಜಾಬ್ ಹಾಕೊಂಡಿದ್ರು, ಮುಖಕ್ಕೂ ಸಹ ಹಾಕೊಂಡಿದ್ರು. Nitish Kumar ಅವರಿಗೆ ಪ್ರಶಸ್ತಿ, ಪ್ರಮಾಣ ಪತ್ರವನ್ನು ಕೊಟ್ಟ ನಂತರ ಬಲವಂತಕ್ಕೆ, ನೀವು ನೋಡ್ಬೋದು ವಿಡಿಯೋದಲ್ಲಿ, ಬಲವಂತಕ್ಕೆ ಆ ಮುಖದ ಮೇಲಿದ್ದಂತಹ ಬಟ್ಟೆಯನ್ನು ಎಳೆದು ಬಿಡ್ತಾರೆ ಬಲವಂತಕ್ಕೆ. ಆಕೆ ಹಿಂದೆ ಇದ್ದಂತಹ ಡಾಕ್ಟರ್ ಹಿಂದೆ ಇದ್ದಂತಹ ಸೆಕ್ಯೂರಿಟಿ ಇದಾರಲ್ಲ, ಅವರು ಸಹ ಹೆದರ್ಕೊಂಡು ಆ ಡಾಕ್ಟರ್ನ, ಮಹಿಳಾ ಡಾಕ್ಟರ್ನ ಹಿಂದೆ ಕೇಳ್ಕೊಂಡ್ಬಿಡ್ತಾರೆ. ಆ ಮಟ್ಟಕ್ಕೆ ಅದೊಂದು ರೀತಿ ದಿಢೀರಂತ ಮಾಡಿದಂತಹ ಕೆಲಸ ಅದು. ಸೊ ಆ ಕೆಲಸದ ಹಿನ್ನೆಲೆಯಲ್ಲಿ ಇದು ಈ ಹಿಂದೆ Nitish Kumar ಆಡ್ತಿದ್ರಲ್ಲ ಆಗಾಗ ಒಂದೊಂದು ರೀತಿ ವಿಚಿತ್ರ ವಿಚಿತ್ರವಾಗಿ ವಯಸ್ಸಿನ ಕಾರಣಕ್ಕೆ ಅರಳು ಮರಳು ಅನ್ನುವ ರೀತಿಯಲ್ಲಿ, ಅದರ ಭಾಗನ ಅಥವಾ BJP ಸಹವಾಸ ದೋಷದಿಂದ ಇಂತಹ ಕೃತ್ಯವನ್ನು ಮಾಡಿದಾರ ಅಂತ ಅನುಮಾನ ಬರುತ್ತೆ. ಯಾಕೆಂದ್ರೆ BJP ನಿಮ್ಮ ಬಗ್ಗೆ ನಿಮಗೆ ಗೊತ್ತೇ ಇದೆ, ಹಿಜಾಬ್ ವಿಚಾರದಲ್ಲಿ ಕರ್ನಾಟಕದಲ್ಲೇ ಎಂತೆಂಥ ನೀಚತನವನ್ನ ಇದೇ BJP ಮಾಡಿದೆ ಅನ್ನೋದು ನಿಮಗೆ ಗೊತ್ತಿದೆ. ಹಾಗಾಗಿ BJP ಸಹವಾಸದಲ್ಲಿರುವಂತಹ Nitish Kumar ಆ ಕೃತ್ಯ ಮಾಡಿರಲೂಬಹುದು. BJPಯ ಪ್ರಭಾವದಿಂದ, BJPಯವರ ಸೋಂಕಿನಿಂದ, ಸೋಂಕದು ಸಾಂಕ್ರಾಮಿಕ ರೋಗ ಅದು BJPಯವರಿಗೆ. ಮುಸ್ಲಿಮರನ್ನ, ದಲಿತರನ್ನ ಹೇಗಾದ್ರೂ ಮಾಡಿ ನಿರಂತರವಾಗಿ ಶೋಷಣೆ ಮಾಡ್ತಾನೆ ಇರಬೇಕು. ಅವರ ಒಂದೊಂದನ್ನು ಟಾರ್ಗೆಟ್ ಮಾಡಬೇಕು. ಆಹಾರ ಪದ್ಧತಿ ಟಾರ್ಗೆಟ್ ಮಾಡಬೇಕು, ಮುಸ್ಲಿಮರ ಆಹಾರ ಪದ್ಧತಿ, ದಲಿತರ ಆಹಾರ ಪದ್ಧತಿ ಅದನ್ನು ಟಾರ್ಗೆಟ್ ಮಾಡಬೇಕು. ಮುಸ್ಲಿಮರ ವೇಷಭೂಷಣಗಳನ್ನ ಟಾರ್ಗೆಟ್ ಮಾಡಬೇಕು, ಮುಸ್ಲಿಮರ ವ್ಯಾಪಾರಗಳನ್ನ ಟಾರ್ಗೆಟ್ ಮಾಡಬೇಕು, ಎಲ್ಲ ಮಾಡಬೇಕು. ದಲಿತರು ಮುಸ್ಲಿಮರು ನೆಮ್ಮದಿಯಾಗಿರಬಾರ್ದು. ಆ ಸೋಂಕು ಇದೆಯಲ್ಲ, ಆ ಸಾಂಕ್ರಾಮಿಕ ರೋಗ ಇದೆಯಲ್ಲ, ಆ ಸಹವಾಸದಿಂದ, BJP ಸಹವಾಸದಿಂದ ನಿತೀಶ್ ಕುಮಾರ್ಗೆ ಬಂದು ಅವರು ಹಿಜಾಬ್ ವಿಚಾರದಲ್ಲಿಯೂ ಸಹ ಇಷ್ಟು ಅಸೂಕ್ಷ್ಮವಾಗಿ ನಡೆದುಕೊಂಡ್ರ ಅಂತ ಅನುಮಾನಗಳು ಬರ್ತವೆ. ಹಾಗಾದ್ರೆ ಇದು ನಿತೀಶ್ ಕುಮಾರ್ದು ಮೊದಲ ಇಂತಹ ಕೃತ್ಯನ ಅಂತಂದ್ರೆ ಇಲ್ಲ. ಈ ಹಿಂದೆಯೂ ಸಹ ಮಹಿಳೆಯರ ವಿಚಾರದಲ್ಲಿಯೂ ಸಹ ಒಂದಷ್ಟು ಆಕ್ಷೇಪಾರ್ಹ ರೀತಿಯ ನಡವಳಿಕೆ ಅವರಲ್ಲಿ ಕಂಡು ಬಂದಿತ್ತು. ಆದ್ರೆ ಆವಾಗೆಲ್ಲ ಅನ್ಕೊಳ್ತಿದ್ದಿದ್ದು ಅವ್ರಿಗೆ ಅರಳು ಮರಳು ಅಂತ. ಸೊ ಒಂದು ಘಟನೆ ಏನು ಅಂದ್ರೆ, ಅಮಿತ್ ಶಾ ಸ್ಟೇಜ್ ಮೇಲೆ ಇರಬೇಕಾದ್ರೆ, Nitish Kumar ಇರಬೇಕಾದ್ರೆ ಒಂದು ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಮಹಿಳೆ ಪ್ರಶಸ್ತಿ ತಗೊಂಡು ಸೈಡಲ್ಲಿ ನಿಂತಿದ್ರೆ ಫೋಟೋಕ್ಕೆ ಸರಿಯಾಗಿ ಬರ್ಲಿ ಅನ್ನೋ ರೀತಿಯಲ್ಲಿ ಆಕೆಯ ಹೆಗ್ಗಲ ಮೇಲೆ ಕೈ ಹಾಕೊಂಡು ಬಲವಂತಕ್ಕೆ ಈ ಕಡೆಗೆ ಹೇಳ್ಕೊಳ್ತಾರೆ. ಅದು ಹೇಳ್ಕೊಳ್ಳೋ ರೀತಿ ತುಂಬಾ ಅವಮರ್ಯಾದೆ ಆಗಿತ್ತು. ಅದನ್ನೊಂದ್ಸಲ ನೋಡಿ ನೀವು.
है। NCDC के सक्रिय सहयोग से 100 किसान उत्पादक संगठन का गठन किया गया है। श्रीमती तेतल देवी डमी चेक ग्रहण कर रही हैं, हमारे मुख्य अतिथि महोदय प्रदान कर रही हैं। साथ ही साथ माननीय गृह एवं सहकारिता मंत्री आज कार्यक्रम में मुख्य अतिथि के द्वारा रोड फार्मिंग पार्क जिला पटना को फार्मिंग सर्विस सेंटर शुरू।
ಅದಾದ್ಮೇಲೆ ಅವರ ಮಾನಸಿಕತೆಯ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಬರುವಂತಹ ಘಟನೆಗಳು ಯಾವಾಗೆಲ್ಲ ನಡೆದಿದ್ವು. ರಾಷ್ಟ್ರಗೀತೆಯ ಸಂದರ್ಭದಲ್ಲಿ ಅವರು ಇವ್ರನ್ನ ಪಕ್ಕದಲ್ಲಿರೋನೆಲ್ಲ ಮಾತಾಡಿಸ್ಕೊಂಡು ನಿಂತಿದ್ರು. ಆ ಸಂದರ್ಭದಲ್ಲಿ ಸಹ ಸಾಕಷ್ಟು ಪ್ರಶ್ನೆಗಳು ಬಂದಿತ್ತು, ಇವರ ಮಾನಸಿಕ ಸ್ಥಿತಿ ಸರಿ ಇದೆಯಾ ಅಂತ.
Punjab Sindh Gujarat Maratha Dravida Utkal Banga Vindhya Himachal Yamuna Ganga Uchchal जलधि तरंगा। तव शुभ नामे जागे।
ಅಧಿಕಾರಿ ತಲೆ ಮೇಲೆ ಸಸಿಯನ್ನು ಇಡುವಂತಹ ಒಂದು ವಿಡಿಯೋ ಸಹ ಬಂದಿತ್ತು. ಯಾವುದೋ ಉದ್ಘಾಟನೆ ಕಾರ್ಯಕ್ರಮದ ಉದ್ಘಾಟನೆಗೆ ಹೋಗಿದ್ರೆ IAS ಅಧಿಕಾರಿ ಒಬ್ರು ಅವರಿಗೆ ಒಂದು ಸಣ್ಣ ಸಸಿಯನ್ನ ಕೊಡ್ತಾರೆ. ಅದನ್ನು ತೆಗೆದು ಆ IAS ಅಧಿಕಾರಿ ತಲೆ ಮೇಲೆ ಇಡ್ತಾರೆ ನಿತೀಶ್ ಕುಮಾರ್. ಆಗಲೂ ಸಹ ಮಾನಸಿಕತೆಯ ಬಗ್ಗೆ, ಅವರ ಮಾನಸಿಕ ಆರೋಗ್ಯದ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಎದ್ದಿರ್ತವೆ.
निदेशक LNMI और सह अपर मुख्य सचिव शिक्षा विभाग डॉक्टर एस सिद्धार्थ सर स्वागत कर रहे हैं। जोरदार ताली में स्वागत आप सबकी ओर से है। बहुत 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 स्वागत।
ಇನ್ನು ಮೋದಿ ವಿಚಾರದಲ್ಲಿ ಸಹ 2-3 ಸಲ ಇವರು ಅದೇ ರೀತಿ ನಡವಳಿಕೆಯನ್ನ ತೋರಿಸಿರ್ತಾರೆ. ಒಂದು, ಮೋದಿ ಕಾಲಿಗೆ ಬೀಳೋದು. ನಿತೀಶ್ ಕುಮಾರ್ ವಯಸ್ಸಿನಲ್ಲಿ ಮೋದಿಗಿಂತ ಹಿರಿಯರು, ಆದರೂ ಮೋದಿ ಕಾಲಿಗೆ ಬೀಳುವಂತಹ 2-3 ಸನ್ನಿವೇಶಗಳು ನಾವು ನೋಡಿದ್ದೀವಿ. ಅದರ ಜೊತೆಗೆ ಮೋದಿ ಜೊತೆ ಆನ್ಲೈನ್ ಮೀಟಿಂಗ್ ಮಾಡ್ತಿರ್ಬೇಕಾದ್ರೆ ಸುಮ್ಮನೆ ನಮಸ್ಕಾರ ಮಾಡ್ತಾನೇ ಇದ್ರು. ಒಂದ್ಸಲ ನಮಸ್ಕಾರ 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 ಅಂತ. ಅದು ಯಾರಿಗೆ ನಮಸ್ಕಾರ ಮಾಡ್ತಿದ್ರು? ಆನ್ಲೈನ್ ಮೀಟಿಂಗು, ಎದುರುಗಡೆ ಇದ್ದಿದ್ದು ಮೋದಿ, ಅದು ಗೊತ್ತಿಲ್ಲ. ಇನ್ನು ಒಂದ್ಸಲ ಮೋದಿ ಪಕ್ಕದಲ್ಲಿ ಕೂತ್ಕೊಂಡು ಮೋದಿ ಕೈ ನೋಡ್ತಾ ಇರೋದು, ಮೋದಿ ಕೈ ತಿರುಗಿಸಿ ತಿರುಗಿಸಿ ನೋಡ್ತಾ ಇರೋದು, ಯಾಕೋ ಗೊತ್ತಿಲ್ಲ. ಆಗ್ಲೂ ಸಹ ಅವರ ಮಾನಸಿಕ ಅಸ್ವಸ್ಥತೆಯ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಾ ಇತ್ತು. ಇನ್ನು ಒಂದ್ಸಲ ಅಂತೂ ಸದನದಲ್ಲಿ, ಬಿಹಾರದ ಸದನದಲ್ಲಿ ಅಸೆಂಬ್ಲಿಯಲ್ಲಿ ಕೂತ್ಕೊಂಡು ತಮ್ಮ ಮಂತ್ರಿ ಒಬ್ಬರು ಏನೋ ಸ್ಟೇಟ್ಮೆಂಟ್ ಕೊಡ್ತಿದ್ರೆ ಹಿಂದ್ಗಡೆ ತಿರ್ಕೊಂಡು ಅವರು ಬ್ರೇಸ್ಲೆಟ್ ಅನ್ನು ಚೆಕ್ ಮಾಡ್ತಾರೆ. ಬ್ರೇಸ್ಲೆಟ್ ಅನ್ನ, ಕೈಗೆ ಹಾಕೊಂಡಿರೋ ಬ್ರೇಸ್ಲೆಟ್ ಅನ್ನ ಚೆಕ್ ಮಾಡ್ತಾ ಕೂತಿರ್ತಾರೆ ನಿತೀಶ್ ಕುಮಾರ್.
पद क्योंकि अनुरक्षण नीति में है, इसीलिए इसीलिए इस इसीलिए इसीलिए इस इसीलिए इसीलिए इस अनुरक्षण नीति में है, इसलिए।
ಅದು ಎಂತಹ ನಡವಳಿಕೆನೋ ಗೊತ್ತಿಲ್ಲ. ಹೀಗೆ ಸಾಕಷ್ಟು ಸನ್ನಿವೇಶಗಳು, ಒಂದಲ್ಲ ಎರಡಲ್ಲ, ಸಾಕಷ್ಟು ಬಾರಿ ಸಾವಿನ ಮನೆಯಲ್ಲೂ ಸಹ ನಿತೀಶ್ ಕುಮಾರ್ ನಡವಳಿಕೆ ಬಗ್ಗೆ ಸಾಕಷ್ಟು ಚರ್ಚೆಗಳಾಗಿದ್ವು. ಅವರದೇ ಮಂತ್ರಿಯೊಬ್ಬರದ ತಂದೆ ತೀರ್ ಹೋಗಿರ್ತಾರೆ. ಅವರ ತಂದೆಯ ಶವದ ಮುಂದೆ ಹೋಗಿ ಅವರಿಗೆ ಹೂ ಹಾಕಿ, I mean ಪಾರ್ಥಿವ ಶರೀರಕ್ಕೆ ಹೂ ಹಾಕಿ ಅಲ್ಲಿದ್ದಂತಹ ಬಿಡಿ ಹೂ ತಗೊಂಡು ಬಂದು ಮಗನ ತಲೆ ಮೇಲೆ ಹಾಕ್ತಾರೆ. ಮಗನ ತಲೆ ಮೇಲೆ, ಹೆಣದ ಮೇಲಿದ್ದ ಹೂವು, ಗೊತ್ತಿಲ್ಲ ಅದು ಮಾನಸಿಕ ಅಸ್ವಸ್ಥತೆನ, ಹುಡುಗಾಟಿಕೆನ, ಹುಡುಗಾಟಿಕೆ ಸಾವಿನ ಮನೆಯಲ್ಲಿ ಎಂತಹ ಹುಡುಗಾಟಿಕೆ, ಅಸೆಂಬ್ಲಿ ಒಳಗಡೆ ಎಂತಹ ಹುಡುಗಾಟಿಕೆ, ಎಲ್ಲ ರಾಜ್ಯದ ಮುಖ್ಯಮಂತ್ರಿ ಇರಬೇಕಾದ್ರೆ ಮೋದಿಯ ಆನ್ಲೈನ್ ಮೀಟಿಂಗ್ನಲ್ಲಿ ಅಂತಹ ಹುಡುಗಾಟಿಕೆ, ಗೊತ್ತಿಲ್ಲ. ಒಟ್ಟಿನಲ್ಲಿ ಎರಡೂ ಸಮಸ್ಯೆ ಇದ್ದಂಗೆ ಕಾಣ್ತಿದೆ. ಒಂದು, ಮಾನಸಿಕವಾಗಿ ಆರೋಗ್ಯವಾಗಿ ಇಲ್ಲ, 100% ಇಲ್ಲ, ವಯಸ್ಸು ಎಫೆಕ್ಟ್ ತೋರಿಸ್ತಾ ಇದೆ ಅನ್ನುವಂಥದ್ದು. ಇನ್ನೊಂದು, BJP ಸಹವಾಸದಿಂದಲೂ ಸಹ ಈ ಹಿಜಾಬ್ ಎಳೆಯುವಂತಹ ಮಾನಸಿಕತೆ ಬಂದಿರೋ ಸಾಧ್ಯತೆಗಳು ಇರ್ತವೆ. ಹಾಗಾದ್ರೆ ಇದು ನಿಜವಾಗ್ಲೂ ಅಷ್ಟು ದೊಡ್ಡ ಸಮಸ್ಯೆ ಆಗಿದೆಯಾ ಅವ್ರಿಗೆ ಅಂತ ನೋಡೋದಾದ್ರೆ ಚುನಾವಣಾ ಭಾಷಣಗಳಲ್ಲಿ ಅದನ್ನು ನಾವು ನೋಡ್ಲಿಲ್ಲ.
ಬೇರೆ ಎಲ್ಲ ಸಂದರ್ಭದಲ್ಲೂ ನಿತೀಶ್ ಕುಮಾರ್ ಅವರ ಮಾನಸಿಕತೆ ಅನುಮಾನ ಬರುತ್ತೆ. ಆದರೆ ಚುನಾವಣಾ ಭಾಷಣಗಳಲ್ಲಿ ಮಾತ್ರ ಯಾವುದೇ ರೀತಿಯಾಗಿಲ್ಲ. ಅತಿ ಹೆಚ್ಚು ಚುನಾವಣಾ ರ್ಯಾಲಿಗಳನ್ನು ಮಾಡಿದ್ದು ಬಿಹಾರ್ ಚುನಾವಣೆ ಸಂದರ್ಭದಲ್ಲಿ ನಿತೀಶ್ ಕುಮಾರೇ. ನಿತೀಶ್ ಕುಮಾರ್ ಅತಿ ಹೆಚ್ಚು ಮಾಡಿದ್ದು. ಆದರೆ ಯಾವ ರ್ಯಾಲಿಯಲ್ಲೂ ಸಹ ಇಂತಹ ಹುಡುಗಾಟಿಕೆ ಆಗಲಿ, ಮಾನಸಿಕತೆಯ ಬಗ್ಗೆ ನಾವು ಪ್ರಶ್ನೆ ಮಾಡುವಂತಹ ಘಟನೆಗಳಾಗ್ಲಿ ಏನೂ ನಡೀಲಿಲ್ಲ. ಅದ್ಯಾಕೆ ಬೇರೆ ಕಡೆ ಮಾತ್ರ ನಡೆಯುತ್ತೆ, ಅಲ್ಲಿ ನಡೆಯಲ್ಲ? ಅದು ಸಹ ಅನುಮಾನಕ್ಕೆ ಎಡೆ ಮಾಡಿಕೊಡೋದು. ಇನ್ನು BJPಯವರು ಹೇಳ್ತಾರೆ, ಇಲ್ಲ ಇಲ್ಲ ಅದು ಅವರು ಅದೇ ರೀತಿ ಇರೋದು ಅಂತ. ಅಂದ್ರೆ ಆಲ್ಮೋಸ್ಟ್ ಅವ್ರು ಹೇಳ್ತಾ ಇರೋದು ವಯಸ್ಸಾಗಿದೆ ಮಾಡ್ತಾರೆ ಅಂತ. ಅದೇ ನಿಜ ಅನ್ನೋದಾದ್ರೆ ಒಡಿಶಾದ ಮುಖ್ಯಮಂತ್ರಿ, ಒಡಿಶಾದ BJDಯ ಮುಖ್ಯಮಂತ್ರಿ ಇದ್ರಲ್ಲ ಕಳೆದ ಬಾರಿ ಚುನಾವಣೆಯಲ್ಲಿ ಪಟ್ನಾಯಕ್, ಅವರಿಗೆ ವಯಸ್ಸಾಗ್ಬಿಟ್ಟಿದೆ, ಅರಳು ಮರಳು, ಅವ್ರಿಗೇನು ಅರ್ಥ ಆಗ್ತಿಲ್ಲ, ಅಧಿಕಾರಿಗಳೇ ಸರ್ಕಾರ ನಡೆಸ್ತಿರೋದು, ಈ ವಯಸ್ಸಿನಲ್ಲಿ ಅವ್ರಿಗೆ ಮತ್ತೆ ಓಟ್ ಹಾಕಿ ಮುಖ್ಯಮಂತ್ರಿ ಮಾಡಬೇಡಿ, ಅವರಿಂದ ಏನೂ ಆಗಲ್ಲ ಅಂತ ಪ್ರಚಾರ ಮಾಡಿ, ಅಪಪ್ರಚಾರ ಮಾಡಿ, ಮತ್ತೊಂದು ಅಪಪ್ರಚಾರ ಅದಕ್ಕೆ ಸೇರಿಸಿದ್ರು. ತಮಿಳುನಾಡಿನ IAS ಅಧಿಕಾರಿ ಪಾಂಡ್ಯನ್ ಅನ್ನುವರನ್ನ ಇಲ್ಲಿನ ಮುಖ್ಯಮಂತ್ರಿ ಮಾಡೋದಕ್ಕೆ ಒಡಿಶಾದ ಪ್ರಜೆಗಳನ್ನ ಬಲಿ ಕೊಡ್ತಾ ಇದ್ದಾರೆ ಅಂತ ಅವ್ರ ಮೇಲೆ ಆರೋಪ ಮಾಡಿದ್ರು, ನವೀನ್ ಪಟ್ನಾಯಕ್ ಮೇಲೆ. ಅಷ್ಟೆಲ್ಲ ಮಾಡಿ ಅವರ ವಯಸ್ಸಿನ ವಿಚಾರ, ತಮಿಳಗರ ಒಬ್ಬರಿಗೆ ಕೈಗೆ ರಾಜ್ಯನ ಕೊಡ್ತಾರೆ ಅನ್ನುವಂತಹ ಅಪಪ್ರಚಾರ ಇಷ್ಟು ಮಾಡಿ ಒಡಿಶಾದಲ್ಲಿ ಅಧಿಕಾರ ಲಪ್ಟಾಯಿಸ್ಕೊಂಡ್ರು BJP. ಅದೇ ಲಾಜಿಕ್ ಈಗ ಬಿಹಾರಕ್ಕೆ ಬರ್ಬೇಕಲ್ವಾ? ಅದೇ BJP ಮಾತಾಡ್ಬೇಕಲ್ವಾ? ಏನಂತ ಮಾತಾಡಬೇಕು? ನಿತೀಶ್ ಕುಮಾರ್ ಆರೋಗ್ಯ ಸ್ಥಿತಿ ಸರಿ ಇಲ್ಲ, ಮಾನಸಿಕ ಆರೋಗ್ಯ 100% ಫಿಟ್ ಇಲ್ಲ, ಅವ್ರು ಯಾಕೆ ಮುಖ್ಯಮಂತ್ರಿ? ಇನ್ನು ಇದನ್ನ ದೊಡ್ಡ ಇಶ್ಯೂ ಮಾಡಿದ್ದಂತಹ ನವೀನ್ ಪಟ್ನಾಯಕ್ ವಿಚಾರದಲ್ಲಿ ವಯಸ್ಸನ್ನ ದೊಡ್ಡ ಇಶ್ಯೂ ಮಾಡಿದ್ದಂತಹ ಗೋಧಿ ಮಾಧ್ಯಮಗಳು ಬಾಯಿ ಬಿಡ್ತವೆ ಅಂದ್ರೆ ಚಾನ್ಸೇ ಇಲ್ಲ. ನವೀನ್ ಪಟ್ನಾಯಕ್ ವಿರುದ್ಧ ಗಂಟುಗಟ್ಟಲೆ ಡಿಬೇಟ್ ಮಾಡಿದ್ರು, ಅವ್ರಿಗೆ ವಯಸ್ಸಾಗಿದೆ, ಅರಳು ಮರಳು, ಹಾಗೆ ಹೀಗೆ, ಇದು ನೋಡಿ ಹೆಂಗ್ ನಡೀತಾರೆ, ಹೆಂಗ್ ನಿಂತ್ಕೊಳ್ತಾರೆ, ಹೆಂಗ್ ಕೈ ಹಿಡಿತಾರೆ, ಹೆಂಗ್ ಕಾಲು ಹಿಡಿತಾರೆ, ಇದನ್ನೇ ಹೇಳ್ಕೊಂಡಿದ್ರು ಅವರು. ಇವತ್ತು ನಿತೀಶ್ ಕುಮಾರ್ ಇಂತಹ ಕೃತ್ಯ ಮಾಡಿದ್ರು ಸಹ, ಹಿಜಾಬ್ ಎಳೆಯುವಂತಹ ಕೃತ್ಯ ಮಾಡಿದ್ರು ಸಹ ಒಂದೇ ಒಂದು ಗೋಧಿ ಮಾಧ್ಯಮ ಸಹ ಪ್ರಶ್ನೆ ಮಾಡ್ತಿಲ್ಲ, ಸಮರ್ಥಿಸ್ಕೊಳ್ತಿದ್ದಾರೆ. ಏನಂತ? ಅಯ್ಯೋ ತಂದೆ ವಯಸ್ಸು ರೀ, ಆ ಡಾಕ್ಟರ್, ಮಹಿಳೆ ಡಾಕ್ಟರ್ ಬಂದಿದ್ರಲ್ಲ, ಅವ್ರ ತಂದೆ ವಯಸ್ಸು ನಿತೀಶ್ ಕುಮಾರ್ಗೆ, ಅದರಲ್ಲೇನಿದೆ ತಪ್ಪು ಅಂತ ಸಮರ್ಥನೆ ಮಾಡ್ಕೊಳ್ಳೋ ನೀಚತನಕ್ಕೆ ಮಾಧ್ಯಮಗಳು ಹೋಗ್ತವೆ. ಅದು ಮಗಳ ತರನೇ ಆಗಿರ್ಲಿ, ಮಗಳೇ ಆಗಿರ್ಲಿ, ದಿಢೀರಂತ ಸಾರ್ವಜನಿಕವಾಗಿಯೂ ಬಟ್ಟೆ ಎಳೆದು ಬಿಟ್ರೆ ಒಂದು ಮಹಿಳೆದು ಎಂಥದ್ದು ಅದು ಯಾವ ಇದು, ಅದನ್ನು ಸಮರ್ಥಿಸ್ಕೊಳ್ಳೋ ಅಂತಹ ನೀಚ ಮನಸ್ಥಿತಿಗೆ ಗೋಧಿ ಮಾಧ್ಯಮ. ಯಾಕಂದ್ರೆ ಎಂಜಲು ತಿನ್ಕೊಂಡು ಬದುಕೋದು ಅವರು, BJPಯ RSSನ NDAದ ಎಂಜಲಲ್ಲಿ ಬದುಕೋದು ಈ ಮಾಧ್ಯಮಗಳು. ಹಾಗಾಗಿ ಅವ್ರು ಸಮರ್ಥನೆ ಮಾಡ್ಕೊಳ್ಳೇಬೇಕು, ಇಲ್ಲಾಂದ್ರೆ ಹೊಟ್ಟೆ ಹಸಿವಲ್ಲಿ ಸಾಯ್ಬೇಕಾಗುತ್ತೆ, ಉಪವಾಸ ಸಾಯ್ಬೇಕಾಗತ್ತೆ. ಆ ಕಾರಣಕ್ಕೆ ಮಾಡ್ಕೊಳ್ತಾರೆ ಬಿಡಿ. ಸೊ ಇದಿಷ್ಟು ನಿತೀಶ್ ಕುಮಾರ್ ನಿನ್ನೆ ನಡೆದುಕೊಂಡಂತಹ ರೀತಿ.
ಮುಸ್ಲಿಂ ಡಾಕ್ಟರ್ ಒಬ್ಬರ ಹಿಜಾಬನ್ನು ಎಳೆಯುವ ಮೂಲಕ ಅವರು ಮಾನಸಿಕವಾಗಿ ಅನಾರೋಗ್ಯದಲ್ಲಿದ್ದಾರ ಅಥವಾ BJP ಸಹವಾಸ ದೋಷದಿಂದ ಬ್ರೈನನ್ನ, ಮೆದುಳನ್ನ ಅನಾರೋಗ್ಯಕ್ಕೆ ಒಳಪಡಿಸ್ಕೊಂಡಿದ್ದಾರೆ ಅನ್ನುವಂಥ ಅನುಮಾನಗಳು ಮೂಡುವಂತಹದ್ದು ಹಿನ್ನೆಲೆಯಲ್ಲಿ ನಾವು ನೋಡಬಹುದಾದಂತಹ ವಿಚಾರಗಳು. ಸೊ ಇಂತಹದೇ ವಿಶೇಷ ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗವರಪು.